ಬಿಜೆಪಿಗೆ ಏಕೆ ಹೋದರು ತಿಳಿಯದು:ಸಚಿವ ಪ್ರಿಯಾಂಕ್ ಖರ್ಗೆ. ಕಲಬುರಗಿಯಲ್ಲಿ ಮಾತನಾಡಿ ಜಗದೀಶ ಶೆಟ್ಟರ್ ಅವರು ಮರಳಿ ಬಿಜೆಪಿಗೆ ಯಾಕೆ ಹೋದರು ತಿಳಿಯದು ಎಂದರು.
ನನ್ಗೆ ಗೊತ್ತಿಲ್ಲ.
8-9 ತಿಂಗಳ
ಏನಂತ
ಅಧಿಕೃತವಾಗಿ ಬಿಜೆಪಿ ಸೇರ್ತಾರೆ.
ಏನಂತ ಹೇಳ್ಬಿಟ್ಟು
ಅಲ್ಲ, ಈಗ ಅದು ನೀವು ಹೇಳಿ.
ಬಿಜೆಪಿಯನ್ನ ಮತ್ತೆ ಕಟ್ಟಿ ಬೆಳೆಸಬೇಕು ಮತ್ತೆ ನರೇಂದ್ರ ಮೋದಿ.
ಕಾಂಗ್ರೆಸ್ ಬಿಟ್ಟಿರೋದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಹೇಳಿ.
ನೋಡಿ, ನನಗೆ ಯಾವ ಸನ್ನಿವೇಶದಲ್ಲಿ ಸೇರಿದರೆ ನನಗೆ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಗಿರೋದು. ನನ್ನೇನಾದಿತ್ತು, ಯಾವಾಗ ಬಿಜೆಪಿ ಅವ್ರಿಗೆ ಕೈ ಬಿಟ್ಟಿದ್ರು ಅವಾಗ ಕೈ ಹಿಡಿದಿದ್ದು ಕಾಂಗ್ರೆಸ್. ಬಿಟ್ಟು ಹೋಗಲ್ಲ ಅಂತ ನಾನು ಸಂಪೂರ್ಣವಾಗಿ ನಂಬಿದ್ವಿ. ಅವರಿಗೆಲ್ಲ ಗೌರವವನ್ನು ಕೊಟ್ಟೆ ನಾವು ಇಟ್ಕೊಂಡಿದ್ವಿ. ಯಾಕೆ ಹೋಗಿದ್ದಾರೆ ನನ್ಗೆ ಗೊತ್ತಿಲ್ಲ, ನನ್ನ ಚೆಕ್ ಮಾಡ್ಕೊತೀನಿ ಪರಿಶೀಲನೆ.
ಅಲ್ಲ, ಸ್ಥಾನಮಾನದ ಏನಾರ ಕೊರತೆ ಕಂಡು ಬಂತ ಸರ್ ಅವ್ರಿಗೆ?
ಈಗ ಅವರಿಗೆ ಅಲ್ಲಿ ನಿರ್ಲಕ್ಷ್ಯ ಮಾಡಿದ್ವಿ, ಇಲ್ಲಿ ನಾವು ಟಿಕೆಟ್ ಕೊಟ್ಟಿದ್ವಿ.
ಹೌದು ಸರ್.
ಅದಾದ್ಮೇಲೂ ಕೂಡ ಸ್ಥಾನಮಾನವನ್ನು ಕೊಟ್ಟಿದ್ವಿ, ಶಾಸಕರನ್ನ ನಾವು ಮಾಡಿದ್ವಿ.
ಗೊತ್ತು ಬಿಡ್ರಣ.
ಯಾಕಂದ್ರೆ ಅವರ ಒಂದು ಕೊಡುಗೆ ಇದೆ, ಅವ್ರದ್ದಾದಂಥ ಒಂದು ರಾಜಕೀಯ ಹಿನ್ನೆಲೆಯಿಂದ ಬಂದಿದ್ದಾರೆ, ಅದನ್ನ ಗಣನೆಗೆ ತಗೊಂಡು ಮಾಡಿದ್ವಿ. ಈಗ ಯಾಕೆ ಹೋಗಿದ್ದಾರೆ ಅಂತ ಅವ್ರು ಏನಾದರೂ ಉತ್ತರ ಕೊಟ್ಟರೆ ಅದಕ್ಕೆ ನಾವು ಅವ್ರು ಹೇಳಿದ್ರೆ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು.
ಅಲ್ಲ, ಅವ್ರು ಮೋದಿಯವರ ಕೈ ಬಲಪಡಿಸ್ಬೇಕು ಅನ್ನೋ ಉದ್ದೇಶದಿಂದ
ಅಲ್ಲ ಸರ್, ಹಿಂದೆ
ಯಾವುದು
ಬಂದಿದ್ದು, ಮೋದಿಯವರ ಕೈ ಬಲಪಡಿಸ್ಬೇಕು, ಮತ್ತೆ ಮೋದಿಯವರ ಅಧಿಕಾರಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೆ ಬಂದಿದ್ದೀನಿ ಅಂತ.
ಮೋದಿ ಅವ್ರ ಕೈ ಬಲಪಡಿಸಬೇಕು.
ನೋಡೋಣ, ಅದು ಪರಿಶೀಲನೆ ಮಾಡಿ ಹೇಳ್ತೀವಿ. ಅದು ಈಗ 6 ತಿಂಗಳಿಂದ ಏನಾಗಿತ್ತು, ಮತ್ತೆ 6 ತಿಂಗಳಿಂದ ಏನಾಗಿತ್ತು? ಸೊ ಅದಕ್ಕೆ ಏನಿದೆ ನೋಡೋಣ, ಅವ್ರು ಫಸ್ಟ್ ಉತ್ತರ ಕೊಡಲಿ. ಅವ್ರು ಏನೇ
7-8 ತಿಂಗಳಿಂದ ನನ್ನ ಬೆಂಬಲಿಗರ ಒತ್ತಡ ಇತ್ತು, ಮರಳಿ ಬಿಜೆಪಿಗೆ ಬರ್ರಿ ಅಂತೇಳಿ.
ಆಯ್ತು, ಅದೇನೇ ಇರ್ಬೋದು ಸರ್, ಕೊಡಲಿ, ಅಧಿಕೃತವಾಗಿ ಅವರು ರಿಯಾಕ್ಟ್ ಮಾಡಲಿ, ಅದ್ರ ಮೇಲೆ ನಾವು ರಿಯಾಕ್ಟ್ ಮಾಡ್ತೀನಿ.
ಅಲ್ಲ, ಈಗ ಕೆಲವೊಂದು ವಿಚಾರ ಒಬ್ಬೊಬ್ರು ಕೇಳ್ತಾರೆ.
ಈಗ ನನಗೆ ಒಂದು ನಿಮಿಷ, ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗಿರೋದು. ಅವರ ಇದು ಮಾಡಲಿ, ಅವ್ರೇನಿದೆ ಅದು ಉತ್ತರ ಕೊಡಲಿ, ಯಾಕೆ ಬಿಟ್ಟಿದ್ದಾರೆ, ಏನು ಸಮಸ್ಯೆ ಇತ್ತು, ಅದಾದ್ಮೇಲೆ ನಾವೆಲ್ಲ ರಿಯಾಕ್ಟ್ ಮಾಡೋಣ. ಏನು ಅರ್ಜೆಂಟ್ ಏನಿದೆ ಈಗ?
ಸರ್, ಈಗ
ಸೀನಿಯರ್ ಲೀಡರ್ನ ಕಾಂಗ್ರೆಸ್ ಪಕ್ಷ ಸರಿಯಾಗಿ ನಡೆಸ್ಕೊಳ್ಳಿಲ್ವಾ?
6 ತಿಂಗಳಲ್ಲಿ ಸರಿಯಾಗಿ ನಡ್ಸ್ಕೊಂಡಿಲ್ವಾ? ಟಿಕೆಟ್ ಕೊಟ್ವಿ, ಟಿಕೆಟ್ ಎಂತ ಅವ್ರು ತಪ್ಪಿಸಿದ್ರಂತ, ಅದಾದ್ಮೇಲೆ ಸೋತಾದ್ಮೇಲೆ ಮತ್ತೆ ನಾವು MLC ಮಾಡಿದ್ವಿ. ಈ ಇಷ್ಟನ್ಯಾಯ ಏನು ಮಾಡಿಬಿಟ್ವಿ ಅಪ್ಪ? ಏನೇ ಇದ್ರು ಕೊಂಡು ನೋಡೋಣ, ಅವ್ರು ಏನು ಪ್ರತಿಕ್ರಿಯೆ ಕೊಡ್ತಾರೆ ಅದ್ರ ಮೇಲೆ ನಾನು ಹೇಳ್ತೀನಿ.
ಅಲ್ಲ, ಈಗ ರಾಮ ಮಂದಿರ ವಿಚಾರದಲ್ಲೂ ಕೂಡ ಕೆಲವೊಂದಷ್ಟು ನಿಮ್ಮ ಹೇಳಿಕೆಗಳು ಅಥವಾ ನಿಮ್ಮ ಸ್ಟ್ಯಾಂಡೇ ಬೇರೆ ಇತ್ತು, ಅವ್ರ ಸ್ಟ್ಯಾಂಡ್ ಬೇರೆ ಇತ್ತು.
ನನ್ನ ಸ್ಟ್ಯಾಂಡ್ ಇದೆ.
ಅಂದ್ರೆ ಪಾರ್ಟಿ ಸ್ಟ್ಯಾಂಡ್ ನಾನು ಹೇಳ್ತಾರೆ ನೀವು
ಪಾರ್ಟಿ ಎಲ್ಲ ನೋಡಿ, ಪಾರ್ಟಿ ತತ್ವ ಸಿದ್ಧಾಂತ ಮುಂಚೆಯಿಂದನೂ ಅದೇ ಇದೆ.
ಅಂದ್ರೆ
ಈಗೇನು ಬದಲಾವಣೆ ಆಗಿದೆಯಾ? 135 ವರ್ಷದಿಂದ ಅದೇ ಇದೆ.
ಬಟ್ ಅವ್ರಿಗೆ ಒಂಚೂರು
ಸಂವಿಧಾನನೇ ನಮ್ದು ಇದು ಅಂತಾನೆ ಮುಂದಿಟ್ಕೊಂಡು ಹೋಗ್ತಾ ಇದ್ದೀವಿ. ಅವಾಗೇನು ಬೇರೆದಿತ್ತು? 150 100 ವರ್ಷದಿಂದ ಏನು ಬೇರೆ ಏನಾದರೂ ಸ್ಟ್ಯಾಂಡ್ ಚೇಂಜ್ ಮಾಡಿದೀವ? ನೋಡೋಣ. ಅದು ನೋಡಿ, ಯಾರೇ ಇರಲಿ, it does not matter. ನಮ್ಮ ಪಕ್ಷ ಯಾವೇ ಒಬ್ಬ ವ್ಯಕ್ತಿ ಮೇಲೆ ನಿಂತಿಲ್ಲ. ಆಯಾ ರಾಮ್ ಗಯಾ ರಾಮ್ ಅನ್ಕೊಂಡು ಇರ್ತೀವಿ.
ಅಲ್ಲ ಸರ್,
ಸರ್, ಹಿಂದೆ
ಸರ್, ಈಗ ಮೋದಿ ಅವರೇ ಕೈ ಬಿಟ್ಟಾಗ,
ತಾವು
ಬಿಜೆಪಿಯಲ್ಲಿ ಒಳ್ಳೆ ಸ್ಥಾನಮಾನ ಕೊಡ್ಲಿಲ್ಲ, ಅದಕ್ಕೆ ಬಿಟ್ಟು ಬಂದಿದ್ದೆ ಅಂತ ಹೇಳಿದ್ರು.
ಈಗ ಬಿಜೆಪಿ ಅವ್ರು ಕೈ ಬಿಟ್ಟಾಗ ಕರೆದು ಕೈ ಹಿಡಿದ್ರಿ.
ಈಗ ಮತ್ತೆ ಅದೇ ವಾಪಸ್ ಹೋಗ್ತಾರೆ.
ನಾನು ಹೇಳ್ತಾ ಇದ್ದೀನಿ, ಬಹಳ ಸ್ಪಷ್ಟವಾಗಿ ಮತ್ತೊಮ್ಮೆ ತಮ್ಗೆ ಹೇಳ್ತಾ ಇದ್ದೀನಿ, ಅವ್ರೇನು ಉತ್ತರ, ಅವ್ರೇನು
ಸರ್ ಕೆಳಗೆ ಸರ್ ಕೆಳಗೆ.
ಕೆಳಗಿರಿ
ಕಾರಣಗಳು ಕೊಡ್ತಾರೆ ಅದು ಕೇಳ್ಬಿಟ್ಟು ನಾನು ರಿಯಾಕ್ಟ್ ಮಾಡ್ತೀನಿ. ಸದ್ಯಕ್ಕೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ.
ಕೆಳಗೆ.
ಮಾಹಿತಿ ಇಲ್ಲಾರ್ದೆ ನಾನು ರಿಯಾಕ್ಷನ್ ಕೊಡೋದು ತಪ್ಪಾಗುತ್ತೆ. ಅವ್ರು ಕೊಡ್ಲಿ, ಇಂಥ ಇಂಥ ಕಾರಣಗಳಿಂದ ನಾವು ಬಿಡ್ತಾ ಇದ್ದೀವಿ, ಇಂಥದ್ದು ಅನ್ಯಾಯ ಆಗಿದೆ, ನಮಗೆ ಈ ವೇದಿಕೆ ಮೇಲೆ ಕೂಡ್ಸಿಲ್ಲ, ನಮ್ಗೆ ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟಿಲ್ಲ ಅಂತ ಹೇಳಿ, ಅದಾದ್ಮೇಲೆ ನೋಡೋಣ ಅಂತ ಏನಿದೆ ಅಂತ.
ಅವ್ರನ್ನ
ಅಲ್ಲ ಸರ್,
ಹಾಂ,
MP Haveri ಅಥವಾ ಬೆಳಗಾವಿಯಿಂದ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಬಿಜೆಪಿ.
ಸ್ವಲ್ಪ ಹೊತ್ತು ಖಾಲಿ, ಬಿಜೆಪಿನೂ ಖಾಲಿ ಆಗ್ತದೆ, JDS ಖಾಲಿ ಆಗ್ತದೆ.
ಅಲ್ಲ ಖಾಲಿ
ಅಲ್ಲ, ಇದು ಅವರ ಮೊದಲ ಸ್ಟೆಪ್ ಆತ್ ಸರ್. ಈಗ ನೆಕ್ಸ್ಟ್ ಬಂದಂತವ್ರು ಮತ್ತೆ ಘರ್ ವಾಪಸ್ ಶುರು ಮಾಡ್ತಾರ ಅವರು.
ಘರ್ ವಾಪಸಿ ಮಾಡ್ತೀವಿ.
ನೋಡಿ, ಮಾಡ್ಲಿ, ಯಾರ ಘರ್ ವಾಪಸಿ ಬಂದವ್ರದ್ದು ತಾನೆ, ಅಲ್ಲಿಂದ ಬಿಟ್ಟು ಹೋದವ್ರು ತಾನೆ.
ಅಲ್ಲ, ನಿಮ್ಮಲ್ಲಿ ಇದ್ದವರಿಗೂ ಮತ್ತೆ
ನಮ್ದ್ರಲ್ಲಿ ಹಮಾರಾ ಘರ್ ಇಂಟ್ಯಾಕ್ಟ್. ಈಗ ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ.
ಅಲ್ಲ ವಿಜಯೇಂದ್ರ
ಹಂಗಂತ ನಮ್ಮ ಪಕ್ಷ ಮುಳುಗೋಗಿದೆ. 100 ವರ್ಷದಿಂದ ನಡ್ಸ್ಕೊಂಡು ಬಂದಿಲ್ಲ, ಇನ್ನ 100 ವರ್ಷನೂ ನಡ್ಸ್ಕೊಂಡು ಹೋಗ್ತೀವಿ.
ಲಕ್ಷ್ಮಣ ಸವದಿ ಅವರೊಬ್ರು ಇದ್ದಾರೆ.
ಅಲ್ಲ ಸರ್, ತಾವು ನಿರೀಕ್ಷೆ ಮಾಡಿದ್ರಿ JDS BJP ಖಾಲಿ ಆಗ್ತದೆ ಅಂತೇಳಿ, ಬಟ್ ಇಲ್ಲಿ ನೋಡಿದ್ರೆ
ನಿರೀಕ್ಷೆ ಅಲ್ಲ, ಖಚಿತ ಇದು. ಯಾಕೆ ಗಡ್ಬಿಟ್ ಮಾಡ್ಲತ್ತೀರಿ? ಇನ್ನ ಬಜೆಟ್ ಮುಗಿಲಿ.
ಅಲ್ಲ, ಇಲ್ಲಿ ರಿವರ್ಸ್ ಆಯ್ತಲ್ಲ ಸರ್, ಈಗಲೇ ಶೆಟ್ರು ಬಿಟ್ಟು ಹೋಗಿದ್ದು.
ಏನು ಬಂದವ್ರು ಬಂದ್ರು, ಹೋದವ್ರು ಹೋದ್ರು. ಈಗ ನೀವು ಅವ್ರು ಹೇಳ್ತಾ ಇದ್ರಲ್ಲ, ಏನು ಉಗಾದಿಗೆ ಹೋಗ್ತದ ಈ ಸರ್ಕಾರ, 50 ಜನ ಕರ್ಕೊಂಡು ಹೋಗ್ತಾರ, ಅವೆಲ್ಲ ಏನಿಲ್ಲಪ್ಪ. ಹೋಗ್ಲಿ, ಬಜೆಟ್ ಮುಗಿಲಿ, ನೀವೇ ನೋಡ್ತೀರಿ.
ಇಲ್ಲ, ಇನ್ನೂ ಸಾಕಷ್ಟು ಜನ ಬರೋರು ಇದ್ದಾರೆ ಅಂತೆ.
ಮ್ಯಾಚ್ ಆರಂಭ ಆಗಿಲ್ಲ, ಟಾಸ್ ಆರಸ್ಕಿನ ಮುಂಚೆನೆ ಪ್ಲೇಯರ್ಸ್ ಆ ಕಡೆ ಹೋಗ್ತಾ ಇದಾರಲ್ಲ ಅಂತ
ಯಾವುದು ಮ್ಯಾಚ್ ಇನ್ನ ನಾವು ಅಧಿಕೃತವಾಗಿ ಎಂಟ್ರಿನೇ ಕೊಟ್ಟಿಲ್ಲ ಅಲ್ಲಿ ಇನ್ನ ಮ್ಯಾಚಿಗೆ.
ಪ್ಲೇಯರ್ಗಳು ಹಂಗೆ ಸರ್.
ಪ್ಲೇಯಿಂಗ್ 11
ಪ್ಲೇಯಿಂಗ್ 11 ನಲ್ಲಿ ಯಾರಿದ್ದಾರೆ ನಿಮ್ಗೆ ಗೊತ್ತಿದೆ. ಕೆಲವು ಜನ ಆಟಕ್ಕುಂಟು ಲೆಕ್ಕಕ್ಕಿಲ್ಲಾನು ಇರ್ತಾರೆ.
ಅಲ್ಲ, ಲಕ್ಷ್ಮಣ್ ಸವದಿ ಅವರು ಇದ್ದಾರೆ ನೆಕ್ಸ್ಟ್.
ಅವು ಶೆಟ್ರ್ ಅದ್ರಲ್ಲೇ ಇದ್ರ?
ಶೆಟ್ರಲ್ಲೂ
ಸರಿ,
ಶೆಟ್ರ್ ಅದ್ರ ಅದೇ ಲಿಸ್ಟ್ ಸೇರಿದ್ರ?
ನಾ ಹೇಳ್ತಾ ಇಲ್ವಾ, ಅವ್ರು ಕೊಡ್ಲಿ, ಕಾರಣಗಳು ಕೊಡ್ಲಿ, ಅದಾದ್ಮೇಲೆ ನಾವು ಉತ್ತರ ಕೊಡ್ತೀವಿ.
ಲಕ್ಷ್ಮಣ್ ಸವದಿ ಅವರೊಬ್ರು ಇದ್ದಾರೆ ಸರ್.
ಏನು ಪರಿಣಾಮ ಆಗ್ಬೋದು ಸರ್? ಶೆಟ್ರು
ಏನ್ ಪರಿಣಾಮ? ಏನ್ ನಾವು ಪಕ್ಷ ಒಬ್ಬ ಈ ಪಕ್ಷ ನನ್ನಿಂದ ನಡೀತಾ ಇದೇನ್ರಿ?
ಏನು ಪರಿಣಾಮ ಆಗದೆ
ಪಕ್ಷ ಪ್ರಿಯಾಂಕ್ ಖರ್ಗೆಯಿಂದಾನು ನಡೆಯಕ್ ಸಾಧ್ಯ ಇಲ್ಲ, ಬೇರೆ ಯಾರ ಕಡೆಯಿಂದಾನು ನಡೆಯಕ್ ಸಾಧ್ಯ ಇಲ್ಲ. ನಮ್ಮ ಕಾರ್ಯಕರ್ತರಿಂದ ನಡೀತಾ ಇದೆ, ನಮ್ಮ ತತ್ವ ಸಿದ್ಧಾಂತದಿಂದ ನಡೀತಾ ಇದೆ.
ಅಲ್ಲ, ಇದು ಮೊದಲ ಸ್ಟೆಪ್, ಇನ್ನೂ ಸಾಕಷ್ಟು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ಅವರು.
ಹೋಗ್ಲಿ, ಯಾರು ಬೇಡ ಅಂದ್ರೆ.
ಸರ್, ಇದು ಕಾಂಗ್ರೆಸ್ಗೂ
ಯಾರಿಗೂ ಕಟ್ಟಿ ಇಟ್ಕೊಳಕ್ ಆಗಲ್ಲ, ಹೌದಾ ಇಲ್ಲ? ಸಾಕಷ್ಟು ಜನ ಅಲ್ಲಿಂದ ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ, ಇಲ್ಲಿಂದ ಹೋಗಿ ಅಲ್ಲೂ ಸೆಟ್ಲ್ ಆಗಿದ್ದಾರೆ.
ಸರ್
ಯಾರಿಗೂ
ಅಲ್ಲ, ಈ ರೀತಿ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತೀರಾ ಸರ್? ಅಂದ್ರೆ
ನೋಡ್ತೀನಿ, ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾ ಇದ್ದಾರೆ ಕಾರಣಗಳು ಬರಲಿ, ಆ ಕಾರಣಗಳು ಬಂದಾದ್ಮೇಲೆ ನಾನು ಉತ್ತರ ಕೊಡ್ತೀನಿ ಅಂತ. ನಾವೆಲ್ಲ ಓಡಾಗ ಮಂದಿ ಅಲ್ಲಲ್ಲ, ನಿಮ್ಗೆ ಗೊತ್ತದಲ್ಲ.
ರಾಮ ಮಂದಿರ ಉದ್ಘಾಟನೆ ನಂತರ ನಿನ್ನೆ ಅವೆರಡು ಪಕ್ಷಗಳು ಶಾಕ್ ಕೊಟ್ಟು ಇವತ್ತು ರಾಜ್ಯ ಮಟ್ಟದಲ್ಲಿ ಶಾಕ್ ಆಗ್ತಾ ಇದೆ.
ಸರ್ ಈಗ ಇದು
ಏನ್ ಶಾಕ್?
ಪಕ್ಷಗಳು ಕಾಂಗ್ರೆಸ್ ಜೊತೆ ಬಿಟ್ಟು ಹೋಗ್ತಾ ಇದ್ದಾರೆ.
ನಮ್ಗಿಂತ ಶಾಕ್ ನಿಮಗೆ ಆಗ್ಲತ್ತವ, ನಮ್ಗೇನು ಶಾಕ್ ಆಗ್ಲತ್ತಿಲ್ಲಪ್ಪ. ನಮಗೇನಾದ್ರು ಶಾಕ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ? ಬರೇ ಮಾಧ್ಯಮದಲ್ಲಿ ಶಾಕು, ಮಾಧ್ಯಮದಲ್ಲಿ ಬ್ರೇಕಿಂಗ್ ನ್ಯೂಸು, ಚಾರಾನಕ್ಕೆ ಮುರ್ಗಿ ಬಾರಾನಕ ಮಸಾಲ ನೀವೇ ಯಾಕೆ ಹೊಡಿತಾ ಇರೋದು ಹೊರತು ನಮಗೇನೂ ಇಲ್ಲ.
ಅಲ್ಲ ಸರ್,
ಅಲ್ಲ, ಬಿಜೆಪಿ ಅವ್ರಿಗೆ ಕ್ಯಾಂಡಿಡೇಟ್
ಅಲ್ಲ,
ಶೆಟ್ರು
ಸಿಕ್ಕಿಲ್ಲ ಅಂತ ಸರ್.
ಮಸಾಲೆ ಅಂತೂ ಇದೆಯಲ್ಲ ಸರ್.
ಬಿಜೆಪಿ ಕ್ಯಾಂಡಿಡೇಟ್ಸ್ ಇಲ್ಲ, ಯಾಕಷ್ಟು ಆತಂಕ ಪಡ್ತಾ ಇದ್ದಾರೆ ಬಿಜೆಪಿ? ಈಗ ಬಿಜೆಪಿ ಅವರು ಮೋದಿಯವರ ಹೆಸರಲ್ಲಿ ಚುನಾವಣೆಗೆ ಹೋಗ್ತಾರಾ? ಮತ್ತೆ JDS ಏನಕ್ಕೆ ಬೇಕು ಅವರಿಗೆ? ಅವರು ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಬಲಿಷ್ಠರಿದ್ರೆ ಸೋಲೋ ಹೋಗ್ಲಿ, ಒಬ್ಬರೇ ಹೋಗ್ಲಿ. ಯಾಕೆ ಮೈತ್ರಿ ಮಾಡ್ಕೊಂಡಿದ್ದಾರೆ? ಯಾಕೆ ಮೋದಿ ಹೆಸರು ನಡೆಯಲ್ವಾ ಇಲ್ಲಿ? ಮೋದಿ ಕರೆನ್ಸಿ ನಡೀತಾ ಇಲ್ವಾ ಇಲ್ಲಿ?
ಇಲ್ಲಿ ವಿಜೇಂದ್ರ ಕರೆನ್ಸಿ ನಡೀತಾ ಇಲ್ವಾ? ಅಶೋಕ್ ಅವರ ಕರೆನ್ಸಿ ನಡೀತಾ ಇಲ್ವಾ ಇಲ್ಲಿ? ಯಾಕೆ ಬೇಕು JDS ಮತ್ತೆ? ಇವೆಲ್ಲನೂ ಕೂಡ ಈ ಘರ್ ವಾಪಸಿ ಸ್ಟ್ರಾಟಜಿ ಇರ್ಬೋದು, ಇವೆಲ್ಲನೂ ಇರ್ಬೋದು. ಬಿಜೆಪಿನಲ್ಲಿ ನಾಯಕತ್ವದ ಕೊರತೆ ಇದೆ, ಅವರಲ್ಲೇ ಸಾಕಷ್ಟು ಗೊಂದಲ ಇದೆ. BJP is leaderless. ಅದಕ್ಕೆ ಇವತ್ತು ದೇವೇಗೌಡ ಆ್ಯಂಡ್ ಗೌಡ್ರ ಆ್ಯಂಡ್ ಫ್ಯಾಮಿಲಿಗೂ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಇಂಥವೆಲ್ಲನೂ ಸ್ಟ್ರಾಟಜಿ ಮಾಡ್ತಾರೆ. ಅದಕ್ಕೆ ರಾಜಕೀಯ ಅನ್ನೋದಲ್ವಾ? ಏನು ಅಷ್ಟು ನಮ್ಗೆ ಗೊತ್ತಾಗಲ್ವಾ?
ಅಲ್ಲ ಸರ್, ಈ ಪ್ರಕರಣ
ಅಲ್ಲ, ಮನೆ ಮಗ ವಾಪಸ್ ಬಂದಿದೆ, ಖುಷಿ ಆಗ್ತದೆ ಅಂತ ಸರ್
ಸರ್, ಲಕ್ಷ್ಮಣ್ ಸವದಿ ಅವರು ಮತ್ತೆ ವಾಪಸ್ ಹೋಗ್ತಿದಾರೆ
ಯಾರು
ಬಿಜೆಪಿ ಅವರು ಮನೆ ಮಗ.
ಇನ್ನೇ ಅವರಿಗೆ ಖುಷಿ ಆಗ್ಬೇಕಲ್ಲ, ಇನ್ಯಾರಿಗೆ ಖುಷಿ ಆಗ್ತದೆ?
ಅಲ್ಲ, ಅದು ಅಲ್ಲ, ನೀವು ಅದು ಹೆಂಗ ಬಾಡಿಗೆ ಮನೆ ಅನ್ನೋ ಲೆಕ್ಕ.
ನಮ್ಗೆ ಯಾಕೆ ಖುಷಿ ಆಗ್ತದೆ? ನೋಡಿ, ಕಾರಣ ಇಲ್ಲ. ನೋಡಿ, ನಾನು ಹೇಳ್ತಾ ಇದ್ದೀನಿ, ಈ ನೀವೇನು ಹೇಳ್ಬೇಕಂತ ಹೇಳು, ಸ್ಕ್ರಿಪ್ಟ್ ಕೊಟ್ಬಿಡ್ರಿ ನನ್ಗೆ, ಅದೇ ಹೇಳ್ತೀನಿ.
ಸರ್. ಈಗ ಲಕ್ಷ್ಮಣ್.
ನಾ ಹೇಳ್ತಾ ಇದ್ದೀನಿ, ಅವ್ರು ಕೊಡ್ಲಿ, ಕಾರಣಗಳು ಕೊಡ್ಲಿ, ಅದ್ರ ಮೇಲೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ ಅಂತ. ಒಟ್ಟು ನನ್ನ ಮಾತು ಕೇಳಕ್ಕೆ ರೆಡಿ ಇಲ್ಲ ನೀವು.
ಅಲ್ಲ ಸರ್, ಈ ಪ್ರಕರಣ ಕಾಂಗ್ರೆಸ್ಗೂ ಒಂದು ರೀತಿ ಪಾಠನ ಅಂತ, ಯಾರನ್ನು ಸೇರಿಸ್ಕೋಬೇಕು ಯಾರನ್ನು ಸೇರಿಸಬಾರ್ದು ಅನ್ನೋಂಥದ್ರ ಬಗ್ಗೆ.
ನೋಡಿ, ರಾಜಕೀಯದಲ್ಲಿ ಯಾವಾಗ ನೀವು ಕಲಿಯೋದು ನಿಲ್ಲಿಸ್ತೀರಾ ಅದು ನಿಮ್ಮ ಕೊನೆ ದಿನ.
ಓಕೆ, ಇದೊಂದು ಪಾಠನೇ.
ಎಲ್ಲ ಈಗ ಇನ್ನೂ ನಾನು ಈಗ ಕಲಿತಾ ಇದ್ದೀನಿ. ಖರ್ಗೆ ಸಾಹೇಬ್ರು ಇವತ್ತು 50 ವರ್ಷ ಸುದೀರ್ಘ ರಾಜಕೀಯ ಮಾಡಿದ್ದಾರೆ, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿ.
ಹ್ಞೂ
ಅವರು ಡೆಲ್ಲಿಗೆ ಹೋಗಿ ಇನ್ನೂ ಕಲಿತಾ ಇದ್ದಾರೆ, ಮೋದಿ ಅವರು ಇನ್ನೂ ಕಲಿತಾ ಇದ್ದಾರೆ.
ಹ್ಞೂ ಹ್ಞೂ.
ರಾಜಕೀಯದಲ್ಲಿ ಯಾವಾಗ ನೀವು ಕಲಿಕೆ ನಿಲ್ಲಿಸ್ತೀರಾ ಅವತ್ತೇ ನಿಮ್ಮ ಕೊನೆ ದಿನ.